75 ವರ್ಷ ಆಗಿದೆ ಅಂತಕ್ಕಂಥ ಕೇಳ್ತಕ್ಕಂಥ ತಾಕತ್ತು ನಿಮ್ಮ ಹತ್ರ, ಕೂಲಿಕಾರ ಹತ್ರ, ಬಡವರ ಹತ್ರ ಬರಬೇಕು. ಎಲ್ಲಿವರೆಗೆ ಬರಂಗಿಲ್ಲ ಅಲ್ಲಿವರೆಗೆ ಇವತ್ತು ಸುಲಿಗೆ ಮಾಡಿ ಸಾವುಕಾರ ಆಗ್ತಾರೆ. ನಾವು ಬಡವರು ರೋಡ್ ಹಾಕ್ತೀವಿ. ಇದ್ದಂತ 2 ಎಕರೆ ಹೊಲ ಮಾರ್ತೀವಿ, 4 ಎಕರೆ ಹೊಲ ಮಾರ್ತೀವಿ, ಕೂಲಿಕಾರ ಬೆಂಗಳೂರಿಗೆ ಹೋಗ್ತೀವಿ, ಪುನಃ ಹೋಗ್ತಾ ಇದೀವಿ. ಇದು ನಿಲ್ಬೇಕಾದ್ರೆ ಚುನಾವಣೆಗಳು ಬಂದಾಗ ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜನತಾದಳ ಇರಲಿ, ನಮ್ಮ ಊರಿಗೆ ಏನು ಮಾಡಿರಪ್ಪ ಅಂತ ಕೇಳ್ಬೇಕು. ನಮ್ಮೂರಾಗ ಗುಡಿಸಲಾಗ ಮನೆ ಇದ್ದಾವ. ಎಷ್ಟು ಮನೆ ಬಂದು ನಮ್ಮ ಪಂಚಾಯತಿಗೆ? 500 ಮನೆ ಬಂದು, 300 ಮನೆ ಬಂದವ. ಬಡವರಿಗೆ ಒಂದಾದ್ರು ಮನೆ ಕೊಟ್ಟಾರ? ಅದು ವಿಚಾರ ಮಾಡಲ್ಲ ನಾವು. ನಮ್ಮ ರಾತ್ರಿ ಕತ್ತಲ್ ರಾತ್ರಿ ಮಾಡಿ ಎರಡು ಬಾಟ್ಲಿ ಹೆಂಡ ಕೊಟ್ರೆ ಸಾಕು, ಓಟ್ ಹಾಕ್ತೀವಿ. ನಮ್ಮ ಹೆಂಡತಿ ಹೊಡಿತೀವಿ, ಏ ನಮಗೆ ಸಾವುಕಾರ ಎರಡು ಬಾಟ್ಲಿ ಹೆಂಡ ಕೊಟ್ಟಾನ, 500 ರೂಪಾಯಿ ಒಂದು ಓಟ್ ಕೊಟ್ಟಾನ, ಮನೆ ನಾಲ್ಕು ಕೊಟ್ಟಿದ್ರೆ 2000 ಕೊಟ್ಟರೆ ನಾವು ಓಟ್ ಹಾಕ್ತೀವಿ. ನಮ್ಮ ಹಣೆ ಬರ ಅಂತೇಳಿ ಎಲ್ಲಮ್ಮ ಕಾಡ್ತಾಳ, ದುರ್ಗಮ್ಮ ಕಾಡ್ತಾಳ ಅಂತೇಳಿ ಎಲ್ಲ ಮಸಿ ಬರ್ತೀವಿ. ಒಂದ್ ವರ್ಷ ದುಡ್ದು ರೊಕ್ಕ ತರ್ತೀವಿ. ಎಲ್ಲ ಮಗ ಜಾತ್ರೆ ಮಾಡ್ತೀವಿ, ಮರ್ಯಮ್ಮಗ ಮಾಡ್ತೀವಿ. ತಂದಂತ 1 ಲಕ್ಷ ರೂಪಾಯಿ ಇಡೀ ಒಂದ್ ವಾರದ ಖಾಲಿ ಮಾಡಿ ಮತ್ತೆ ಮಕ್ಕಳಿಗೆ ಸಾಲಿ ಕಲ್ಸಾರ್ದಂಗ, ಮಕ್ಕಳಿಗೆ ಇವತ್ತು ದನ ಕಾಯಕ, ಮಕ್ಕಳನ್ನ ಸಾವುಕಾರ ಅಂತ ದುಡ್ಲಾಕ ಇಟ್ಟಿದೆ ನಮ್ಮ ಮಕ್ಕಳ ಜೀವನ.